Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಇದು ನನ್ನ day seven weightloss journey ಆಗಿರುತ್ತೆ. ಇನ್ನು ಇವತ್ತಿನ ದಿನ ಎಲ್ಲ ಯಾವ ರೀತಿ ಹೋಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಫುಲ್ ಡೇ ವ್ಲಾಗನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಈ ವ್ಲಾಗ್ ನಿಮಗೆ I hope ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಕೂಡ ತಿಳಿಸಿ ಆಯಿತಾ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕೂಡ ನನಗೆ ತುಂಬಾ ಇನ್ಸ್ಪೈರ್ ಮಾಡುತ್ತೆ ನೆಕ್ಸ್ಟ್ ವಿಡಿಯೋ ಹಾಕೋದಕ್ಕೆ. ಇನ್ನು ಇವತ್ತು ಬೆಳಗ್ಗೆನೇ ನಾನು ಒಂದು ಲೋಟ ಬಿಸಿನೀರು ತೊಗೊಂಡು ಅದಾದಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡೆ. ಹಾಗೆ ಎ ಬಿ ಸಿ ಜ್ಯೂಸ್ ಮಾಡಿಬಿಟ್ಟು ನಾನು ಅದನ್ನು ಐಸ್ ಕ್ಯೂಬ್ ಮಾಡಿಟ್ಟಿದ್ನಲ್ಲ, ಅದ್ರದ್ದು ಒಂದು ಜ್ಯೂಸ್ ಕೂಡ ತೊಗೊಂಡೆ. ಅದಾದಮೇಲೆ ಇವತ್ತು ಬೆಳಗ್ಗೆ ತಿಂಡಿಗೆ ಅಂಥೇಳಿ ಸೋಯಾ ಚಂಕ್ಸ್ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಸಾಲ ರೈಸ್ ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇದನ್ನು ಮಾಡಿದ್ದೆ ಆಯಿತಾ. ಇದು ಅವನಿಗೂ ಇಷ್ಟ ಆಯಿತು, ಪಾಪುಗೂ ಕೂಡ. ಪಾಪು ಸ್ವಲ್ಪ ಸ್ಪೈಸಿ ಅಂತ ಅಷ್ಟೊಂದು ಇಷ್ಟಪಡೋದಿಲ್ಲ, ನನ್ನ ಮಗ ಇಷ್ಟಪಡ್ತಾನೆ. ಬಟ್ ಸ್ಪೈಸಿ ಕಡಿಮೆ ಹಾಕಿದ್ದೆ ಖಾರನ್ನೆಲ್ಲ. ಇನ್ನು ನೀರು ಕೂಡ ಬಿಸಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಕಷಾಯ ಕೂಡ ಮಾಡಿಕೊಂಡೆ. ತಿಂಡಿ ಎಲ್ಲ ಮಾಡಿ ಇಟ್ಟು ಅವನನ್ನು ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ನಾನು ಕಷಾಯ ಕುಡ್ದಿದ್ದು. ಯಾವಾಗಲೂ ಫಸ್ಟು ಕಷಾಯ ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ, ಅರ್ಧ ಒಂದು ಗಂಟೆ ಆದಮೇಲೆ ನಾನು ಎ ಬಿ ಸಿ ಜ್ಯೂಸ್ ಕುಡಿತಾಯಿದ್ದೆ. ಬಟ್ ಇವತ್ತು ಎ ಬಿ ಸಿ ಜ್ಯೂಸನ್ನ ಫಸ್ಟ್ ತೊಗೊಂಡು ಅದಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನಾನು ಕಷಾಯ ತೊಗೊಂಡಿದ್ದು. ಅದಾದಮೇಲೆ ನಾನು ತಿಂಡಿನೆಲ್ಲ ಮಾಡಿಕೊಟ್ಟು ಮಗನ ಸ್ಕೂಲ್ಗೆಲ್ಲ ಕಳಿಸ್ಕೊಂಡು, ನನಗಿವತ್ತು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಇದೆ, ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಟಿಚಿಂಗು ಅಂತಂದರೆ ಒಬ್ಬರು ಒಂದು ಡ್ರೆಸ್ ಕೊಟ್ಟಿದ್ದಾರೆ, ಸೊ ಅದನ್ನು ಸ್ಟಿಚ್ ಮಾಡಬೇಕು. ಇನ್ನು ನನ್ನ ಇವತ್ತಿನ ವೆಯ್ಟ್ ಎಷ್ಟು ಅಂತ ಅಂದರೆ sixty five point seven zero. ನಾನು ಡೇ ಒನ್ ನೋಡಬೇಕಾದ್ರೆ ನೀವು ನೋಡಿದ್ರಿ sixty six point nine five ಇತ್ತು. ಇವಾಗ ಓಕೆ, ದಿನದಿಂದ ದಿನಕ್ಕೆ ನಮಗೆ ಇಂಪ್ರೂವ್ಮೆಂಟ್ ಅಂತೂ ಕಾಣಿಸ್ತಾ ಇದೆ. ಸೊ ನೋಡೋಣ ಮುಂದೆ ಹೇಗಿರುತ್ತೆ ಅಂತ ಹೇಳಿ. ಆದಷ್ಟು ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೋತೀನಿ, ಅಪ್ಡೇಟ್ ಮಾಡಬೇಕಂತ, ಬಟ್ ಕೆಲವು ಸಲ ಆಗಲ್ಲ, it's okay. ಇನ್ನು ಚೂಡಿದಾರ್ದು ಮತ್ತು ಪ್ಯಾಂಟ್ ಕಟ್ ಮಾಡ್ಕೋತಾ ಇದ್ದೀನಿ. ಟಾಪ್ನ ಕಟ್ ಮಾಡಿ ಇಟ್ಕೊಂಡೆ, ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಮರ್ತೋಯ್ತು. ಈಗ ಪ್ಯಾಂಟ್ ಕಟ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಇತ್ತು, ಇವರು ಆನ್ಲೈನಲ್ಲಿ ತರಿಸ್ಕೊಂಡಿದ್ದಂತೆ ಇದು ಪೀಸು. ಯೂಶ್ವಲಿ ಯಾವಾಗಲೂ ಇದು ನನಗೆ ಹತ್ರನೇ ಸ್ಟಿಚ್ ಮಾಡಿಸ್ಕೋತಾರೆ. ಇವತ್ತು ನನ್ನ ಕಸಿನ್ ಮನೆಯಲ್ಲಿ ಪಿತೃಪಕ್ಷ ಮಾಡ್ತಿದ್ದಾರೆ. ಅಲ್ಲಿಗೆ ಹಬ್ಬ ಇರೋದ್ರಿಂದ ಅಲ್ಲಿಗೋಸ್ಕರನೇ ಇವರು ಡ್ರೆಸ್ನ ಸ್ಟಿಚ್ ಮಾಡಿಕೊಡು ಅರ್ಜೆಂಟಾಗಿ ಅಂತ ಹೇಳಿದರು, ಅದಕ್ಕೆ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ಟಿಚ್ ಮಾಡಿಕೊಂಡು ಆನಂತರ ನಾವು ರೆಡಿಯಾಗಿ ನಾವು ಕೂಡ ಹೋಗಬೇಕಾಗುತ್ತೆ ಸಂಜೆ. ಇದು ನಂದೊಂದು ಡ್ರೆಸ್ ತೊಗೊಂಡು ಇಟ್ಕೊಂಡಿದ್ದೆ, ಅದ್ರದ್ದು ಫಿಟ್ಟಿಂಗ್ ಮಾಡಿರಲಿಲ್ಲ, ಅದನ್ನು ಕೂಡ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಫಸ್ಟ್ ಅದನ್ನೊಂದು ಫಿಟ್ಟಿಂಗ್ ಮಾಡಿಕೊಂಡು ಅದಾದಮೇಲೆ ನಾನು ಟಾಪ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ವೆಯ್ಟ್ ಲಾಸ್ ವಿಚಾರದಲ್ಲಿ ನನಗೆ ವಾಕಿಂಗ್ ಸ್ಟಾರ್ಟ್ ಮಾಡಿಲ್ಲ, ಇನ್ನು ಮುಂದೆ ಮಾರ್ನಿಂಗ್ ವಾಕಿಂಗ್ ಅಂತೂ ಸ್ಟಾರ್ಟ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಬಟ್ ಬೆಳಗ್ಗೆ ಬೇಗ ಎಚ್ಚರಾಗಕ್ಕಂತೂ ಶುರುವಾಗಿದೆ. ಬಟ್ ಎದ್ದೆಂಡು ಎದ್ಬಿಟ್ಟು ನಾನು ವಾಕಿಂಗ್ ಹೋಗ್ತಾ ಇಲ್ಲ, ವಾಕ್ ಮಾಡಲೇಬೇಕು. ನಾವು ನಡೆಯೋದು ತುಂಬ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. After thirty years, after forty years ಅಂತೂ ನಾವು ಎಷ್ಟು ಹೆಲ್ತ್ ಕಾನ್ಷಿಯಸ್ ಆಗಿದ್ರೂ ಕಡಿಮೆನೇ. ಯಾಕಂದರೆ ನಮ್ಗೆ ಎಷ್ಟು ಹೆಚ್ಚು ನಾವು ನಡಿಬೇಕು. ನಾನು ನೋಡಿರೋ ಪ್ರಕಾರ ಅಂದರೆ ನಾನು ಕೆಲವು ಡಾಕ್ಟರ್ಸ್ಗಳದ್ದೆಲ್ಲ ಇಂಟರ್ವ್ಯೂನೆಲ್ಲ ಜಾಸ್ತಿ ನೋಡ್ತಾ ಇರ್ತೀನಿ, ಬಟ್ ನಾನು ನಿಮಗೂ ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ, ಅದು ನಿಮಗೂ ಗೊತ್ತಿದೆ.
ಡಾಕ್ಟರ್ ಮಂಜುನಾಥ್ ಅಂತ ಇದ್ದಾರಲ್ವ, ಹಾರ್ಟ್ ಸ್ಪೆಷಲಿಸ್ಟ್, ಅವರೊಂದಿನ ಅವ್ರದ್ದು ಒಂದಿನ ಇಂಟರ್ವ್ಯೂ ನಾನು ನೋಡಿದ್ದೆ. ಅದರಲ್ಲಿ ಅವರು ಒಂದು ಮಾತು ಹೇಳಿದರು, ನೀವು ಹೃದಯಕ್ಕಾಗಿ ಓಡಬೇಕು, ನೀವು ಓಡಬೇಕು ಮತ್ತು ನಡಿಬೇಕು. ನೀವು ಹೆಚ್ಚು ಹೆಚ್ಚು ನಡೆದಷ್ಟು ನಿಮ್ಮ ಹೃದಯ ನಿಮಗಾಗಿ ಓಡುತ್ತೆ, ನಿಮಗಾಗಿ ಮಿಡಿಯತ್ತೆ, ನಿಮಗಾಗಿ ನಡೆಯುತ್ತೆ ಅಂತ ಹೇಳಿ. ಬಟ್ ಅದೆಷ್ಟು ಸತ್ಯ ಅನಿಸುತ್ತೆ. ನಾವು ಪ್ರತಿದಿನ ದಿನಕ್ಕೆ ಒಂದು ಗಂಟೆನಾದರೂ ದಿನಾ ನಡಿಬೇಕಾಗುತ್ತೆ. ನಾವು ಹೆಚ್ಚು ನಡಿತೀವಲ್ವ ಅಷ್ಟು ಒಳ್ಳೆಯದು. ಕೆಲವರೆಲ್ಲ ವಿತಂಡವಾದವನ್ನು ಮಾಡ್ತಾರೆ, ಆನೆನೂ ಕೂಡ ಒಂದು ದಿನಕ್ಕೆ ಎಷ್ಟೋ ಕಿಲೋಮೀಟ್ರ್ಗಟ್ಟಲೆ ನಡೆಯುತ್ತೆ, ಅದೇನು ಸಣ್ಣಕ್ಕಾಗತ್ತಾ ಅಂತ. ಬಟ್ ನಾವು ನಡೆಯೋದ್ರಿಂದ ಅಂತೂ ತೆಳ್ಳಗಾಗ್ತೀವಿ ಅಂತ ನಾನು ಹೇಳ್ತಿಲ್ಲ. ಬಟ್ ನಮ್ಮ ಬಾಡಿ ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ, ಆ್ಯಕ್ಟಿವ್ ಆಗಿರ್ತೀವಿ ನಾವು. ಇನ್ನು ನಮಗೆ ಹೆಚ್ಚು ಹೆಚ್ಚು ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಅದು ನಮಗೆ ಒಂದು ಅವಕಾಶ ಮಾಡಿಕೊಡುತ್ತೆ. ನಾವು ಹೆಚ್ಚು ನಡಿಬೇಕು. ಹಾಗೆ ನಾವು ಕೂತ್ಕೊಳ್ಳೋದು, ಎದ್ದೇಳೋದಾಗಿರ್ಬೋದು, ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಮ್ಮ ಲೈಫ್ ಸ್ಟೈಲ್ ನಾವು ಆಫ್ಟರ್ ತರ್ಟಿ ಇಯರ್ಸ್ ಅಂತೂ ನಾವು ಖಂಡಿತ ಚೇಂಜ್ ಮಾಡ್ಕೊಳ್ಳೇಬೇಕು. ನಮ್ಮ ಫುಡ್ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಎಸ್ಪೆಷಲಿ ಈ ಚೇಂಜಸ್ ಅನ್ನೋದು ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಆಗಬೇಕು, ನಾವು ಮಾಡೋ ಊಟದಿಂದನೇ ಶುರು ಆಗಬೇಕು. ನಾವು ಈ ನಮ್ಮದೆಲ್ಲ ಹೇಗೆ ಅಂದರೆ ಮೂರು ಹೊತ್ತು ರೈಸ್ ತಿನ್ನುವಂಥ ಒಂದು ಲೈಫ್ ಸ್ಟೈಲ್ ಇತ್ತು. ಬಟ್ ಇವಾಗ ತುಂಬಾ ಚೇಂಜ್ ಆಗಿದೆ. ಇವಾಗ ಇವಾಗ ಯಾವ ಥರ ಆಗೋಗ್ಬಿಟ್ಟಿದೆ ಅಂದರೆ, ನನಗೆ ಒಂದು ದಿನದಲ್ಲಿ ಈಗ ಮೂರು ಹೊತ್ತು ನಾವು ರೈಸ್ ಐಟಮೇ ತಿಗ ತಿಂತಾ ಇದ್ದೀನಿ ಅಂತಂದ್ಬಿಟ್ರೆ, ಈಗ ಬೆಳಗ್ಗೆ ಮಧ್ಯಾಹ್ನ ತಿಂದೆ ಅಂದರೆ, ಈಗ ಬೆಳಗ್ಗೆ ನಾನು ರೈಸ್ ಐಟಮ್ ಏನಾದ್ರು ತಿಂಡಿ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ, ಆವಾಗ ಮಧ್ಯಾಹ್ನದ ಹೊತ್ತಿಗೆ ಒಂದಾದರೂ ಮುದ್ದೆ ಮಾಡ್ಕೊಬೇಕು, ಇಲ್ವಾ ರಾಗಿ ಗಂಜಿನೋ ಅಥವಾ ಮಧ್ಯದಲ್ಲಿ ಏನಾದರೂ ಒಂದು ನಾವು ಎಕ್ಸ್ಟ್ರಾ ತೊಗೊಳ್ಳೇಬೇಕಾಗತ್ತೆ. ಇಲ್ಲ ವೆಜಿಟೇಬಲ್ಸ್, ಬಾಯ್ಲ್ಡ್ ವೆಜಿಟೇಬಲ್ಸು, ಇಲ್ಲೊಂದು ತರಕಾರಿ ಸಾಂಬಾರು ಮಾಡಿದ್ದೆ ಅದ್ರಲ್ಲಿ ತರಕಾರಿ ಪಲ್ಯಗಳು, ಈ ಥರದ್ದು ಏನೋ ಒಂದು ಮಾಡ್ಕೊಳ್ಳೇಬೇಕು ಅಂತ ಅನಿಸುತ್ತೆ. ಬಟ್ ಅಂದರೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಇವಾಗ ನಾವು ಟಿ ವಿನೋ ಮೊಬೈಲಲ್ಲೋ ಸೋಷಿಯಲ್ ಮೀಡ್ಯಾದಲ್ಲೋ ನೋಡ್ತಾ ಹೋದರೆ ಪ್ರತಿ ದಿನವೂ ಕೂಡ ಹೊಸ ಹೊಸ ಕಾಯಿಲೆಗಳು, ಹೊಸ ಹೊಸ ರೀತಿ ಏನೇನೋ ಕಾಯಿಲೆಗಳ ಬಗ್ಗೆ ಕೇಳ್ತಿದ್ದೀವಿ. ನಾವೆಲ್ಲ ಆ ಥರದ ಹೆಸರುಗಳನ್ನೆಲ್ಲ ಹಿಂದೆ ಕೇಳೇ ಇಲ್ಲ, ಆ ಥರದ್ದೆಲ್ಲ ಕಾಯಿಲೆಗಳು ಅಂತೆ. ಮತ್ತು ನೋಡೋದಕ್ಕೆ ಹೆಲ್ದಿಯಾಗಿರೋಂಥ ಪರ್ಸನೇ ಇದ್ದಕ್ಕಿದ್ದಾಗೆ ಇನ್ನೇನೋ ಒಂದು ಕಾಯಿಲೆ ಇತ್ತಂತೆ ಅವರಿಗೆ, ತುಂಬ ವರ್ಷದಿಂದ ಇತ್ತಂತೆ, ಅದು ಅವ್ರಿಗೆ ಇವಾಗ ಗೊತ್ತಾಯ್ತಂತೆ ಅಂತ ಅಂತಲೂ ನಾನು ಕೇಳ್ಪಟ್ಟಿದ್ದೀನಿ. ಬಟ್ ಏನಂದರೆ, ನಾನು ನಾನು ನಿಮ್ಗೆ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ನಮಗೆ ಬರೋ ಸಾವನ್ನು ತಪ್ಸೋಕ್ಕೆ ಖಂಡಿತ ಯಾರ ಕೈಯಲ್ಲೂ ಸಾಧ್ಯ ಇದೆ ಇಲ್ಲ. ನಾವು ಸಾಯುವಂಥ ಒಂದು ಏನು ಟೈಮ್ ಇರುತ್ತೆ ನಮ್ಗೆ, ಆ ಒಂದು ಟೈಮ್ ತನಕ ನಮ್ಗೆ ಖಂಡಿತವಾಗ್ಲೂ ನಾವು ಬದುಕಿರಬೇಕಾಗುತ್ತೆ. ನಮ್ಮ ನಾವು ಒಂದು ಕ್ಷಣನೂ ಹೆಚ್ಚಿಗೆ ಅಂತೂ ಬದುಕೋಕ್ಕಾಗಲ್ಲ. ಆದರೆ ನಾವು ಬದುಕಿರೋವರೆಗೂ ಕೂಡ ಯಾವುದೇ ರೀತಿ ಕಾಯಿಲೆಗಳು, ತೀರಾ ನಾವು ಅತಿಯಾಗಿ ಹಾಸಿಗೆ ಹಿಡಿಯೋ ಮಟ್ಟಕ್ಕೆ ಹೋಗದೆ ಇರೋ ಥರ ಅಂತೂ ನಮ್ಮನ್ನು ನಾವು ಕಾಪಾಡ್ಕೊಬೋದು ಅನ್ನೋದು ನನ್ನ ಒಪಿನಿಯನು. ನಮ್ಮ ಎಷ್ಟೋ ಕನಸುಗಳನ್ನು ನಾವು ಈಡೇರಿಸ್ಕೊಳ್ಬೇಕು ಅಂದರೆ ಅದು ನಮ್ಮ ದೇಹದ ಮುಖಾಂತರನೇ ನಾವು ಅದನ್ನು ಈಡೇರಿಸ್ಕೊಳ್ಬೇಕು. ನಾವೀಗ ಒಂದು ನಡಿಬೇಕು, ಹೋಗಬೇಕು, ಬರಬೇಕು, ನಾವು ಚಂದ ಕಾಣಬೇಕಂದ್ರೂ ಅದು ನಮ್ಮ ದೇಹದ ಮುಖಾಂತರನೇ ಚೆನ್ನಾಗಿ ಕಾಣಬೇಕು ನಾವು. ಹಾಗೆಲ್ಲ ಕಾಣಬೇಕು ಅಂದಾಗ ಈ ನಮ್ಮ ದೇಹವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕಾಗತ್ತೆ. ದೇಹ ಚೆನ್ನಾಗಿ ಇಟ್ಕೊಳ್ಳೋದಂದರೆ ಮೇಲ್ಗಡೆ ಮೇಕಪ್ ಮಾಡ್ಕೊಂಡ ತಕ್ಷಣ ನಾವು ಚೆಂದ ಇರೋದು ಅಂದರೆ ಅದು ಜಸ್ಟ್ ಆ ಮೇಕಪ್ನ ತೆಗೆದ ತಕ್ಷಣ ಆ ಬ್ಯೂಟಿ ಹೋಗುತ್ತೆ. ನಾವು ತಿನ್ನುವಂಥ ಫುಡ್ ಆಗಿರ್ಬೋದು, ಅದ್ರ ಮೇಲೆ ನಮ್ಮ ಬ್ಯೂಟಿ ಡಿಪೆಂಡ್ ಆಗುತ್ತೆ ಅನ್ನೋದು ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಹೇರ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ನಮ್ಮ ಬಾಡಿ ಫಿಟ್ನೆಸ್ ಆಗಿರ್ಬೋದು, ಇದೆಲ್ಲದೂ ಕೂಡ ನಾವು ತಿನ್ನೋ ಆಹಾರದ ಮೇಲೇ ಡಿಪೆಂಡ್ ಆಗಿರುತ್ತೆ.
ಇದೆಲ್ಲದಕ್ಕೂ ಮುಖ್ಯ ಅಂತಂದರೆ ನಾವು ನಮ್ಮ ಲೈಫ್ ಸ್ಟೈಲ್ನ ಚೆನ್ನಾಗಿ ಚೇಂಜ್ ಮಾಡ್ಕೊಳೋ ಅಂಥದ್ದು ಅಷ್ಟೇ.
ಬಟ್ ಚೆನ್ನಾಗೇ ಇದೆ ಇವಾಗ ಅಂತಂದರೆ ಚೇಂಜ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಬಟ್ ನಮ್ಮ ಥರ ಹೇಳಿದ್ನಲ್ಲ, ಮೂರು ಹೊತ್ತು ರೈಸ್ ತಿನ್ಕೊಂಡು ಜಾಸ್ತಿ ಆ್ಯಕ್ಟಿವಿಟೀಸ್ ಇಲ್ಲದೆ ಇರೋವಂಥವ್ರಿಗೆ ಖಂಡಿತ ಚೇಂಜ್ ಮಾಡ್ಕೊಳ್ಳೇಬೇಕು, ನಾವು ಹೆಲ್ದಿಯಾಗಿರಬೇಕು ಅಂತ ಅಂದರೆ ಅಂತ. ಇನ್ನು ಇವಾಗ ನಮ್ಮ ಮಕ್ಕಳು ಎಜುಕೇಷನಿಗೆ ಅದಕ್ಕೆಲ್ಲ ಎಷ್ಟೊಂದು ದುಡ್ಡು ಬೇಕು, ಅದೆಲ್ಲ ನಮಗೆಲ್ಲ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಅದ್ರಲ್ಲಿ ನಮ್ಮ ಹೆಲ್ತನ್ನ ನಾವು ಹಾಳು ಮಾಡ್ಕೊಂಡ್ವಿ ಅಂದರೆ ಅಂತೂ ಅದು ಇನ್ನೂ ಎಕ್ಸ್ಟ್ರಾ ಖರ್ಚಾಗತ್ತೆ. ನಾವು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರೋವಂಥವ್ರಿಗೆ ಆ್ಯಕ್ಚುಲಿ ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡ್ರೆ ನಮಗೆ ಆ ಒಂದು ನಾವು ಹಾಸ್ಪಿಟ್ಲಿಗೆ ಖರ್ಚು ಮಾಡೋ ದುಡ್ಡು ನಮ್ಮ ಮಕ್ಳ ಎಜುಕೇಷನಿಗೋ ಅವ್ರ ಭವಿಷ್ಯಕ್ಕೋ ಅಥವಾ ನಮ್ಮ ಫ್ಯೂಚರಿಗೂ ನಾವು ಅದನ್ನು ಉಪಯೋಗಿಸ್ಬೋದು. ಇಲ್ಲಾಂದರೆ ಡೈಲಿ ಹಾಸ್ಪಿಟಲ್ಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ನಾವು ಉಪಯೋಗಿಸ್ತಾನೆ ಇರಬೇಕಾಗತ್ತೆ ದುಡ್ಡನ್ನು. ಅದು ಅಲ್ಲದೆ ಇವಾಗೆಲ್ಲ ತರ್ ಟ್ವೆಂಟಿ ಫೈವ್ ಇಯರ್ಸು ತರ್ಟಿ ಇಯರ್ಸ್ಗೆಲ್ಲ sugar, cholesterol, thyroid, B P ಈ ಎಲ್ಲವುಗಳು ಬರ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದನ್ನೆಲ್ಲ ನಾವು ತಡಿಬೇಕು ಅಂತಂದರೆ ಈ ಆಹಾರ ಕ್ರ ಒಳ್ಳೆಯ ಆಹಾರ ಕ್ರಮದಿಂದ ಮಾತ್ರನೇ ಸಾಧ್ಯ. ಎಕ್ಸಸೈಸು, ಯೋಗ, ವ್ಯಾಯಾಮ, ವಾಕಿಂಗ್ ಆಗಿರ್ಬೋದು, ಮಿತವಾದ ಆಹಾರ, ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಪೋಷಕಾಂಶ ಸಿಗುವಂತಹ ಆಹಾರವನ್ನು ನಾವು ತಗೊಳ್ಳೋದು ತುಂಬಾ ಒಳ್ಳೆಯದು. ಇದು ನನಗೇನು ಅನಿಸುತ್ತೆ, ನನ್ನ ಒಪಿನಿಯನು, ನಾನು ಏನು ಅದನ್ನು ಫೀಲ್ ಮಾಡ್ತಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆಲ್ಲಾನು ಗೊತ್ತು, ನಾನು ಮಾಡ್ತಿರೋದೆಲ್ಲ ಪರ್ಫೆಕ್ಟು ಆ ಥರ ನಾನು ಹೇಳ್ತಾ ಇಲ್ಲ, don't mind ಆಯಿತಾ. ಇನ್ನು ನಾನು ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ನನಗೆ ತೀರಾ ಲೇಸಿಯಾಗಿ ಟೈಮ್ನ ಕಳೆಯೋಕ್ಕೆ ಆಗಲ್ಲ, ಅಂದರೆ ಅಷ್ಟು ಟೈಮ್ ಸಿಗಲ್ಲ. ಕೆಲವೊಂದೊಂದು ದಿನ ನನಗೆ ತುಂಬ ಲೇಜಿ ಡೇ ಇರುತ್ತೆ, ಅವತ್ತು ನಾನು ಫುಲ್ ಡೇ ಮಲ್ಕೊಂಡೇ ಕಾಲ ಕಳೆದಿರೋ ದಿನಗಳು ಉಂಟು. ಬಟ್ ಈ ಥರ ಸ್ಟಿಚಿಂಗ್ ಎಲ್ಲ ಇದ್ದಾಗ ನಂಗೆ ಹಂಗೆ ಮಾಡೋಕ್ಕಾಗಲ್ಲ. ಈಗ ನಾನು ಟಾಪ್ನ ಸ್ಟಿಚ್ ಮಾಡಿದೆ, ಈಗ ಪ್ಯಾಂಟ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ನರ್ಗೆ ಪ್ಯಾಂಟ್ ಅಂತ ಬರುತ್ತಲ್ಲ, ಸೈಡ್ ನರ್ಗೆ ಇರುತ್ತೆ, ಪಟ್ಯಾಲ ಧೋತಿ ಅಲ್ಲ, ಅದು ತುಂಬ ನರ್ಗೆಗಳು ಬರುತ್ತೆ. ಇದು ಸಿಂಪಲ್ಲು ಸೈಡ್ ನರ್ಗೆ ಬರುತ್ತಲ್ಲ, ಆ ಥರ ಪ್ಯಾಂಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಅವ್ರು ಯೂಶ್ವಲಿ ಅದೇ ಥರ ಪ್ಯಾಂಟ್ನ ಯೂಸ್ ಮಾಡ್ತಾರೆ ಅದಕ್ಕೆ. ಬಟ್ ಆ ಥರ ಪ್ಯಾಂಟು ಫ್ರೀಯಾಗಿರುತ್ತೆ ಅಲ್ವಾ, ಅದು ಮತ್ತೆ ಸ್ಟಿಚ್ ಮಾಡೋದಕ್ಕೂ ತುಂಬಾ ಈಸಿ ಕೂಡ. ಇನ್ನು ನನ್ನ ವಿಡಿಯೋ ನೋಡ್ತಿರೋಂಥ ನಿಮ್ಮ ಎಲ್ಲರಿಗೂ ಕೂಡ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ಒಂದಲ್ಲ ಒಂದು ರೀತಿಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಖಂಡಿತ ನನ್ನ ಕೈಲಿ ಆಗಿರೋ ಮಟ್ಟಿಗೆ ನಾನು ಕೊಟ್ಟಿರ್ತೀನಿ. ಹಾಗೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಲಾಸ್ಟ್ ನನ್ನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದಾಗ ಬ್ಲೌಸ್ ಸ್ಟಿಚಿಂಗನ್ನ ಹೇಳ್ಕೊಡಿ ಅಂತ ಹೇಳಿ ನನಗೆ ತುಂಬ ಕಮೆಂಟ್ಗಳು ಬಂದಿದೆ. ನಾನು ಟ್ರೈ ಮಾಡ್ತೀನಿ. ನನ್ನ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನನಗೆ ಮಾಡಬೇಕು ಅಂತ ಆಸೆ ಇದೆ ನನಗೂ ಕೂಡ. ನೋಡೋಣ, ಒಬ್ಬರು ಮಧುಬಾಲ ಡಿಸೈನ್ ಎಲ್ಲ ಕೇಳಿದ್ದಾರೆ. ಫಸ್ಟು ನಾರ್ಮಲ್ ಬ್ಲೌಸ್ನ ಟ್ರೈ ಮಾಡೋಣ ಆಯಿತಾ. ಈಗ ಪ್ಯಾಂಟ್ ರೆಡಿ ಆಯಿತು, ಹಾಗೆ ಟಾಪು ಕೂಡ ರೆಡಿ ಆಯಿತು. ಸುಮ್ಮನೆ ಕೂತ್ಕೊಂಡಿದ್ದಿದ್ರೆ ಇವತ್ತು ನಾನು ಸೋಮಾರಿತನ ಮಾಡಿಕೊಂಡು ಇವತ್ತು ಮಲ್ಕೊಂಡು ಕಾಲ ಕಳೆದಿದ್ರೆ ಇದಂತೂ ನಾನು ಸ್ಟಿಚ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಾಂದರೂ ಒಂದು four hundred four fifty rupees ಅಂತೂ ಖಂಡಿತ ನಾವು ಅರ್ನ್ ಮಾಡ್ಬೋದು ಒಂದು ಜೊತೆ ಹಿಂಗೆ ನಾವು ಮಾಡಿದಾಗ ಅಲ್ವಾ. ಬಟ್ ಸೋಮಾರಿತನ ಬಿಟ್ಟು ನಾವು ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಇನ್ನು ಪಿತೃಪಕ್ಷ ಸಾಯಂಕಾಲ ಅಣ್ಣನ ಮನೆಗಂತ ಹೋದ್ವಿ, ಅಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ಸೊ ನಾನಿವತ್ತು ಈ ಡ್ರೆಸ್ ಹಾಕ್ಕೊಂಡಿದ್ದೆ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ.
ಇನ್ನು ನಾನು ನನ್ನ ಇಬ್ಬರು ಮಕ್ಕಳು ಹೋಗಿದ್ವಿ. ಹಸ್ಬೆಂಡ್ ಇರಲಿಲ್ಲ ಊರಲ್ಲಿ, ಅವ್ರು ಹೊರಗಡೆ ಇದ್ದಾರೆ. ಸೊ ಅಲ್ಲಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ತುಂಬಾ ಲೇಟ್ ಆಯಿತು. ಅದು ಅಲ್ಲದೆ ಇವತ್ತು ಏನಾಯಿತು ಅಂತ ಅಂದರೆ, ನೈಟ್ ನಾನು ಅಷ್ಟೊಂದು ಹೆವಿ ಊಟ ಮಾಡಲ್ಲ, ಬಟ್ ಇವತ್ತು ಪಿತೃಪಕ್ಷ ಅಣ್ಣನ ಮನೇಲಿ ವರ್ಷಕ್ಕೊಂದ್ಸಲ ಮಾಡೋದಲ್ವ, ಹೆವಿಯಾಗಿ ಊಟ ತುಂಬಾ ಜಾಸ್ತಿ ಆಯಿತು. ಆ್ಯಕ್ಚುಲಿ ಒಂದು ಇಂದ ಒಂದೂವರೆ ಕೆ ಜಿ ಅಷ್ಟಂತೂ ವೆಯ್ಟ್ ಖಂಡಿತ ನಾನು ಜಾಸ್ತಿ ಆಗಿರ್ತೀನಿ ಬೆಳಗ್ಗೆಗೆ. ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಬೇಕಾದ್ರೆ ನೀವೇ ನೋಡ್ಬೋದು. ಫಸ್ಟ್ ಡೇ ನಾನು ಏನು ವೆಯ್ಟ್ ತೋರಿಸಿದ್ದೆ ಅದೇ ವೆಯ್ಟೇ ಬಂದಿರುತ್ತೆ ನನ್ನ ಪ್ರಕಾರ.
ಪೂಜೆ ಮಾಡ್ತಾ ಇದೀವೋ.
ಅದಾದಮೇಲೆ ನೆಕ್ಸ್ಟು ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಫೋಟೋ ತೊಗೊಂಡ್ವಿ. ಈ ಸಲ ತುಂಬ ಜನ ಬಂದಿಲ್ಲ, ಎಲ್ಲ ಎಕ್ಸಾಮ್ಸ್ ಟೈಮ್ ಆಗಿರೋದ್ರಿಂದ ತುಂಬ ಜನ ಬಂದಿಲ್ಲ. ಲಾಸ್ಟ್ ಟೈಮು ತುಂಬ ಜನ ಇದ್ದರು, ನಮಗೆ ಫೋಟೋಗೆ ಕ್ಯಾಮ್ರಾ ಫುಲ್ಲು ಕವರೇ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಇವರೆಲ್ಲ ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ನಮ್ಮ ಅತ್ತೆ ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋದು ಹಬ್ಬಕ್ಕೆ ವರ್ಷಕ್ಕೊಂದ್ಸಲ ಅಲ್ವಾ, ತುಂಬ ಖುಷಿ ಅಂತ ಅನಿಸುತ್ತೆ. ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಇನ್ಸ್ಪೈರ್ ಮಾಡುತ್ತೆ. ನಿಮ್ಗೆ ಏನು ಅನಿಸುತ್ತೋ ಅಂತ ಹೇಳಿ ನನಗೆ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಆ ದೇವರು ಎಲ್ರಿಗೂ ದೀರ್ಘಾಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. Thanks for watching. Bye, take care.